ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನ್ ರಮ್ಯಾ. ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೋತಾ ಇರೋದು, ನೋಡ್ತಾ ಇದ್ದೀರಾ ವರಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿ ಅಲಂಕೃತ ಆಗಿದೆ ಅಂತ. ಈ ರೀತಿಯಾಗಿ ಹೇಗೆ ಸೀರೆ ಉಡ್ಸೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ವರಮಹಾಲಕ್ಷ್ಮಿ ಮುಖವಾಡ ಅಲಂಕಾರ ಹೇಗ್ ಮಾಡಿದೀನಿ, ಆಂಡಾಳ್ಗೊಂಡೆ ಹೇಗ್ ಮಾಡಿದೀನಿ, ಅದ್ರದ್ದು ವಿಡಿಯೋ ಕೂಡ ಹಾಕಿದೀನಿ. ಆ ವಿಡಿಯೋ ಕೂಡ ನೀವು ಚೆಕ್ ಮಾಡ್ಬೋದು. ಆ, ಹಾಗೆ ವರಮಹಾಲಕ್ಷ್ಮಿನ ಇಷ್ಟು ಸುಂದರವಾಗಿ ಈಸಿಯಾಗಿ ತುಂಬಾನೇ ಚೆನ್ನಾಗಿ ಆ, ಬೇಗನೆ ಸೀರೆ ಉಡಿಸ್ಕೋಬಹುದು. ಹೇಗೆ ಉಡ್ಸೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ನೋಡ್ತಾ ಹೋಗಿ.
ಮೊದಲನೇದಾಗಿ ಬ್ಲೌಸ್ ಪೀಸ್ಗೆ ಹ್ಯಾಂಡ್ಸನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಎಲ್ಲ ವಿಡಿಯೋದಲ್ಲೂ ಸ್ಯಾರಿ ಡ್ರ್ಯಾಪಿಂಗ್ ವಿಡಿಯೋದಲ್ಲಿ ನಾನು ಬ್ಲೌಸಿಗೆ ಹ್ಯಾಂಡ್ಸನ್ನು ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಈಸಿ ಮೆಥಡು, ಯಾರೂ ಕೂಡ ತೋರಿಸಿರಲ್ಲ, ನನ್ನ ವಿಡಿಯೋದಲ್ಲೇ ಫಸ್ಟು ಅಂತಲೇ ಹೇಳ್ಬೋದು. ನಾನು ತ್ರೀ ಇಯರ್ಸಿಂದನೂ ಇದೇ ಥರ, ಅದಕ್ಕೂ ಮುಂಚೆಯಿಂದನೂ ನಾನು ಬ್ಲೌಸನ್ನು ಹೀಗೆ ಅಟ್ಯಾಚ್ ಮಾಡೋದು. ನೀಟಾಗಿ ಬ್ಲೌಸ್ ಹಾಕಿರೋ ರೀತಿಯಾಗೇ ಕಾಣಿಸುತ್ತೆ. ಹ್ಯಾಂಡ್ಸ್ಗಳನ್ನು ಕೂಡ ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು. ಹಾಗೆ ಈಗ ಸೀರೆಯನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಮುಂಚೆ ವಿಡಿಯೋದಲ್ಲೇ ನೋಡಿದ್ದೀರಾ ಹೇಗೆ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕೂತಿತ್ತು ಅಂತ. ಅದೇ ರೀತಿಯಾಗಿ ಈಸಿಯಾಗಿ ಉಡಿಸ್ಕೊಡೋದನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗಿಂದ ಒಂದು ಅರ್ಧ ಭಾಗದಷ್ಟು ಈ ಥರ ನಾನು ತೋರಿಸ್ತಾ ಇರೋ ಥರ ನೆರಿಗೆಗಳನ್ನು ತೆಕ್ಕೊಳ್ಳಿ. ನೆರಿಗೆಗಳು ಸಮವಾಗಿ ನೀಟಾಗಿ ಬರೋ ಹಾಗೆ ತೆಕ್ಕೊಳ್ಳಿ. ಇನ್ನು ಸೆರಗಿನಿಂದ ಅರ್ಧ ಭಾಗ ಬಿಟ್ಕೋಬೇಕು. ನೆರಿಗೆಗಳನ್ನು ತಕ್ಕೊಂಡಿದ್ದೀರಲ್ಲ, ಅದನ್ನು ನೀಟಾಗಿ ಕರೆಕ್ಟ್ ಮಾಡಿಕೊಂಡು ಮೇಲೆ, ಮಧ್ಯದಲ್ಲಿ, ಕೆಳಗಡೆ ಮೂರು ಕ್ಲಿಪ್ಪನ್ನು ಹಾಕೊಳ್ಳಿ. ನೀವು ಬೇಕಿದ್ರೆ ಐರ್ನಿಂಗು ಬೇಕಾದರೆ ಮಾಡ್ಕೊಳ್ಳಿ, ಸ್ಟ್ರೈಟ್ನರಲ್ಲಿ ಸ್ಟ್ರೈಟಿಂಗ್ ಆದರೂ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಕೈಯಲ್ಲೇ ತೋರಿಸ್ತಾ ಇದ್ದೀನಿ. ನೀಟಾಗಿ ಈಕ್ವಲ್ ಮಾಡ್ಕೋತಾ ಮಾಡ್ಕೋತಾ ಕ್ಲಿಪ್ ಹಾಕೊಳ್ಳಿ. ನಾವು ಸ್ಯಾರಿ ಡ್ರಾಪಿಂಗ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಈಗ ನಾನು ಸೆರಗಿನ ಪೋರ್ಷನ್ಸನ್ನು ಪಿನ್ ಮಾಡ್ಕೋತಾ ಇದ್ದೀನಿ. ನಾವು ಹೇಗೆ ಸಿಕ್ಸ್ ಪ್ಲೇಟ್ಸನ್ನು ಮಾಡ್ಕೋತೀವಿ ಹಾಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಮಾರಾಗೋಷ್ಟು ಪಿನ್ನನ್ನು ಹಾಕಿ ಇಟ್ಕೊಳ್ಳಿ. ಒಂದು ಮಾರಲ್ಲಿ ನೀವು ಒಂದು ಎರಡರಿಂದ ಮೂರು ಪಿನ್ನನ್ನು ಹಾಕಿಟ್ಕೊಳ್ಳಿ. ಹಾಗೆ ಇನ್ನೂ ಒಂದು ಮಾರಷ್ಟು ಜಾಗ ಇರುತ್ತೆ, ಅದನ್ನು ಫ್ರೀಯಾಗಿ ಬಿಟ್ಕೊಳ್ಳಿ. ಈಗ ಸೀರೆ ಎಲ್ಲ ರೆಡಿಯಾಗಿದೆ. ಬಿಂದಿಗೆಗಳನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಬಿಂದಿಗೆಯಲ್ಲಿ ನಾನು ತೋರಿಸ್ತಾ ಇರೋದು. ಹಾಗೆ ಹ್ಯಾಂಡ್ಸನ್ನು ಫಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಹ್ಯಾಂಡ್ಸನ್ನು ಇಟ್ಕೊಂಡಿರ್ತೀರಲ್ಲ, ನಿಮ್ಮ ರೈಟ್ ಹ್ಯಾಂಡನ್ನು ಬಿಂದಿಗೆಗೆ ಒಂದು ಸುತ್ತು ಸುತ್ತು ಹಾಕಿ ಕಡ್ಡಿ ಮೇಲೆ ಹಾಕ್ಕೊಂಡು, ಇದನ್ನು ಕೂಡ ಲೆಫ್ಟ್ ಹ್ಯಾಂಡಿಂದು ಕೂಡ ಒಂದು ಸುತ್ತು ಕಡ್ಡಿ ಮೇಲೆ ಹಾಕ್ಕೊಂಡು ಎರಡೂ ಕಡೆ ಪಿನ್ ಹಾಕ್ಕೊಳ್ಳಿ. ಪಿನ್ ಹಾಕ್ಕೊಂಡು ನೀಟಾಗಿ ಬ್ಲೌಸ್ ಪೀಸನ್ನು ಸರಿ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ನಾವು ಬ್ಲೌಸನ್ನೇ ಹಾಕಿರೋ ರೀತಿಯಾಗಿ ಕಾಣಿಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಲೆಗ್ಸನ್ನು ಇಟ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಕೆಳಗಡೆಗೆ ಎರಡೂ ಲೆಗ್ಸಿಗೆ ಹಿಂದೆಗಡೆ ದಾರ ಕಟ್ಕೊಳ್ಳಿ. ನಿಮ್ಗೆ ಎಷ್ಟು ಹೈಟಿಗೆ ಬೇಕನ್ಸುತ್ತೆ ಅಷ್ಟು ಹೈಟಿಗೆ ನೀಟಾಗಿ ದಾರ ಕಟ್ಕೊಳ್ಳಿ. ಈಗ ಎರಡು ಹ್ಯಾಂಡ್ಸ್ ಅಳ್ಳಾಡ್ಸ್ಬ ಅಳ್ಳಾಡಬಾರ್ದು ಅನ್ನೋದಕ್ಕೋಸ್ಕರ ದಾರನ ಕಟ್ಕೋತಾ ಇದ್ದೀನಿ. ಈಗ ಲೆಗ್ಸ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಸೀರೆನ ಹಿಂದೆಗಡೆಯಿಂದ ನಾವು ಅರ್ಧದಷ್ಟು ಫುಲ್ಲು ಪ್ಲೇಟಿಂಗ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಿಂದೆಯಿಂದ ಮುಂದಕ್ಕೆ ಹಾಕ್ಕೊಂಡು ಎಲ್ಲವನ್ನ ಸೇರಿಸ್ಕೊಂಡು ಮಧ್ಯಭಾಗದಲ್ಲಿ ದೊಡ್ಡದೊಂದು ಪಿನ್ನನ್ನು ಯೂಸ್ ಮಾಡಿಕೊಂಡು ಪಿನ್ನನ್ನು ಹಾಕೊಳ್ಳಿ. ಈಗ ಸೆರಗಿನ ಪಾರ್ಟಿನ ಪಾರ್ಟನ್ನು ಹಾಗೆ ಲೆಫ್ಟ್ಗೆ ಇಟ್ಕೊಳ್ಳಿ. ಈಗ ನೋಡ್ತಾ ಇದ್ದೀರಾ, ಎರಡು ಕಾಲ್ ಮೇಲೆ ಸಮವಾಗಿ ನೆರಿಗೆಗಳು ಬಂದಿದೆ, ಹಾಗೆ ಬಾರ್ಡರ್ ಕೂಡ ಬಂದಿದೆ. ಈಗ ನೀವು ಲೆಫ್ಟ್ ಲೆಗ್ಗೆ ಫಸ್ಟ್ ಪ್ಲೇಟ್ ಬರುತ್ತಲ್ಲ, ಎಲ್ಲ ಪ್ಲೇಟ್ಸ್ನ ಎಲ್ಲ ನೆರಿಗೆಗಳನ್ನು ಮೇಲಕ್ಕೆ ಎತ್ತು ಹಾಕ್ಕೊಂಡು ಫಸ್ಟು ನೆರಿಗೆಯನ್ನು ಕಾಲಿಗೆ ನೀಟಾಗಿ ಸುತ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಲ್ಲ, ಅದನ್ನು ನಿಧಾನಕ್ಕೆ ನೀಟಾಗಿ ಒಂದು ಎರಡು ಮೂರು ಸಲ ನೋಡಿದ್ರೆ ನಿಮಗೆ ಹೇಗೆ ಉಡಿಸ್ಬೇಕು ಅನ್ನೋದು ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೀಟಾಗಿ ಹಿಂಗೆ ಸುತ್ತಕೊಂಡು ಒಂದು ನಾಲ್ಕೈದು ಗುಂಡ್ಪಿನನ್ನು ಹಾಕ್ಕೊಳ್ಳಿ. ಒಂದೆರಡೆಲ್ಲ ಹಾಕ್ಕೊಂಡ್ರೆ ಬಿಚ್ಕೊಬಿಡುತ್ತೆ, ಒಂದು ನಾಲ್ಕೈದು ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ಇನ್ನು ಮಿಕ್ಕಿದ್ದು ಎಲ್ಲ ನೆರಿಗೆಗಳನ್ನು ಜೋಡಿಸ್ಕೊಂಡು ಅದನ್ನು ರೋಲ್ ಮಾಡಿಕೊಂಡು ಕಾಲು ಕೆಳಗಡೆ ಇಟ್ಕೊಳ್ಳಿ. ಆಗ ಕಾಲು ಕೂಡ ಹೈಟ್ ಬರುತ್ತೆ. ಆಗ ಅದು ಅವಶ್ಯಕತೆ ಇಲ್ಲ ನಮಗೆ ಎಕ್ಸ್ಟ್ರಾ ಸೀರೆ ಇರೋದು, ಕೆಳಗಡೆ ಹಾಕೊಂಡ್ಬಿಟ್ರೆ ಕಾಲು ಹೈಟ್ ಬರುತ್ತೆ. ಈಗ ಅದನ್ನೆಲ್ಲ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ನಿಮಗೆ ಸ್ಟಾರ್ಟಿಂಗು ನೋಡಿದಾಗ ಅಪ್ಪ ಇದು ಸೀರೆ ಉಡ್ಸೋದಕ್ಕೆ ತುಂಬಾನೇ ಡಿಫಿಕಲ್ಟ್ ಇದೆ, ಇದನ್ನ ಬೇಡ ಅಂತ ಅನ್ನಿಸ್ಬೋದು. ಆದ್ರೆ ನೀವು ಉಡ್ಸೋಕ್ಕೆ ಶುರು ಮಾಡಿದ್ರೆ ನಿಮ್ಗೇನು ಅನ್ಸೋದೇ ಇಲ್ಲ, ಆರಾಮಾಗಿ ಉಡ್ಸ್ಕೊಂಡು ಹೋಗ್ಬೋದು. ಈಗ ರೈಟ್ ಲೆಗ್ ಹತ್ರ ನರ್ಗೆಗಳಿತ್ತಲ್ಲ, ಅದನ್ನ ಲೆಫ್ಟ್ಗೆ ನಾನು ತೋರಿಸಿರೋ ಹಾಗೆ ಹಾಕೊಂಡು ಫಸ್ಟು ನಾವು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡಿದ್ವಲ್ಲ ಸೀರೆನ, ಅದರಿಂದ ಕಾಲಿಗೆ ಸುತ್ಕೊಳ್ಳಿ. ನೀಟಾಗಿ ಬಾರ್ಡರ್ ಕೆಳಗಡೆ ಬರಬೇಕು. ಹಾಗೆ ಹಿಂದೆ ಮುಂದೆ ಎರಡೂ ಕೈಯಿಂದನೂ ಹಿಂದೆ ಮುಂದೆ ಹಾಕೊಂತ ಹಾಕೊಂತ ಗುಂಪಿನಿಂದ ಸೆಕ್ಯೂರ್ ಮಾಡ್ತಾ ಬನ್ನಿ. ಕಾಲು ಶೇಪ್ ಬರಬೇಕು, ಹಾಗೆ ನೀಟಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಹಾಗೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ನೀಟಾಗಿ ಕಾಲು ಕಾಲ್ ಮೇಲೆ ಕಾಲಾಕ್ದಂಗೆ ಬರುತ್ತಾ ಅಂತ. ಮಾಡ್ಕೋತಾ ಮಾಡ್ಕೋತಾ ಸರಿ ಮಾಡ್ಕೋತಾ ಹೋಗಿ. ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಬಿಟ್ಕೊಂಡಿರುತ್ತೆ, ಅದನ್ನೆಲ್ಲ ಒಳಗಡೆ ಸೇರಿಸ್ಕೊತಾ ಬನ್ನಿ. ನಾನು ಮಾಡ್ತಾ ಇರೋಗೆ ಹಾಗೆ ನೀಟಾಗಿ ಮಾಡ್ಕೊತಾ ಬಂದರೆ ನೀಟಾಗಿ ನಾನು ಹೇಗೆ ಸೀರೆ ಉಡ್ಸಿದ್ದೀನಿ ಅದೇ ರೀತಿಯಾಗಿ ಬರುತ್ತೆ. ಈಗ ನಾನು ಹಿಂದೆಗಡೆಯಿಂದ ಮುಂದೆಗಡೆಗೆ ನೆರಿಗೆಯನ್ನು ಹಾಕೋತಾ ಇದ್ದೀನಿ. ನಾವು ಎಲ್ಲ ವಿಡಿಯೋದಲ್ಲಿ ಏನು ಮಾಡಿರ್ತೀವಿ ಅಂದರೆ ಸೆರಗಿನ ಪಾರ್ಟನ್ನು ಅರ್ಧ ಭಾಗ ಮಾಡ್ಕೊಂಡು ಮೂರೇ ನೆರಿಗೆ ಮಾಡ್ಕೊಂಡಿರ್ತೀವಿ. ಇಲ್ಲಿ ಆರು ನೆರಿಗೆಯನ್ನು ಮಾಡ್ಕೊಂಡಿರ್ತೀವಿ. ನೀಟಾಗಿ ಅದನ್ನು ಹರಡ್ಕೊಳ್ಳಿ, ಹರಡ್ಕೊಂಡು ಒಂದು ದಾರನ ಕಟ್ಕೊಳ್ಳಿ. ಹಾಗೆ ಸೆರಗಿಂದು ಬಾರ್ಡರ್ ಬರುತ್ತೆ ನೋಡಿ ಇಲ್ಲಿ ಲೆಫ್ಟಲ್ಲಿ, ಅದನ್ನು ಕಾಲ್ ಮೇಲೆ ಲೆಫ್ಟ್ ಲೆಗ್ ಮೇಲೆ ಕವರ್ ಮಾಡ್ಕೊಳ್ಳಿ, ಆಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ದಾರ ಕಟ್ಕೋತಾ ಇದ್ದೀನಿ. ಆಮೇಲೆ ಡಾಬನ್ನು ಕೂಡ ಹಾಕ್ಕೊಳ್ಳಿ. ಜ್ಯುವೆಲ್ರೀಸು, ಜಡೆಗಳು, ನಿಮ್ಮ ಹತ್ರ ಯಾವ್ಯಾವ ಜ್ಯುವೆಲ್ರೀಸ್ ಇದೆ ಜಡೆ ಎಲ್ಲವನ್ನು ಹಾಕ್ಕೊಳ್ಳಿ. ಈಗ ನಾವು ಲೆಫ್ಟಿಗೆ ಸ್ವಲ್ಪ ನೆರಿಗೆಗಳನ್ನು ಬಿಟ್ಕೊಂಡಿದ್ವಲ್ಲ, ಅದನ್ನು ಕರೆಕ್ಟ್ ಮಾಡ್ಕೋತಾ ಬನ್ನಿ. ಅಲ್ಲಿ ನಿಮ್ಮ ಕಾಲು ಕೆಳಗಡೆ ನೀಟಾಗಿ ಬಾರ್ಡರ್ ಕಾಣಿಸ್ಬೇಕು. ಇನ್ನೆಲ್ಲ ನೆರಿಗೆಗಳು ನೀಟಾಗಿ ಲೆಫ್ಟ್ ಪಾರ್ಟಿಗೆ, ನಿಮ್ಮ ಲೆಫ್ಟಿಗೆ ಬರಬೇಕು. ಹಾಗೆ ನೀಟಾಗಿ ನೋಡ್ಕೊಳ್ಳಿ. ಈಗ ನೆರಿಗೆಗಳು ಸ್ವಲ್ಪ ಹರಡ್ದಂಗೆ ಕಾಣಿಸ್ಬೇಕು ಅಂತ ಹಾಗೆ ಬಿಟ್ಟರೆ ನೋಡಿ ನಾನು ತೋರಿಸಿರೋ ಹಾಗೆ ಆ ಥರ ಕಾಣಿಸುತ್ತೆ. ನೀವು ಗುಂಡ್ಪಿನ್ ಹಾಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಗುಂಡ್ಪಿನ್ ಹಾಕ್ತೇನೋ ಹಾಗೆ ಬಿಟ್ಟರು ಏನೂ ಆಗೋದಿಲ್ಲ. ನಾನೀಗ ಗುಂಡ್ಪಿನ್ ಹಾಕಿ ತೋರಿಸ್ತಾ ಇದ್ದೀನಿ. ಮೂರು ಮೂರು ನರ್ಗೆನ ನೀಟಾಗಿ ಇಟ್ಕೊಂಡು ಗುಂಡ್ಪಿನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಮೂರು ತಗೊಳ್ಳಿ, ಹಿಂದಿಂದು ಒಂದು ನರ್ಗೆಗೆ ಸೇರಿಸಿ ನಾಲ್ಕಕ್ಕೂ ಸೇರಿಸಿ ಗುಂಡ್ಪಿನನ್ನು ಹಾಕ್ಕೊಳ್ಳಿ. ಹರಡ್ದಂಗೆ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಆದಮೇಲೆ ನೀಟಾಗಿ ಎರಡೂ ಕಾಲು ಕೆಳಗಡೆ ನೀಟಾಗಿ ಸರಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಪರ್ಫೆಕ್ಟಾಗಿ ಸ್ಯಾರಿ ಡ್ರ್ಯಾಪಿಂಗ್ ರೆಡಿ ಆಗುತ್ತೆ. ಈಗ ಕಾಯನ್ನು ಇಟ್ಕೋತಾ ಇದ್ದೀನಿ. ಕಾಯನ್ನು ಇಟ್ಕೊಂಡು ಮುಖವಾಡವನ್ನು ಧರಿಸ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ, ತುಂಬಾ ಈಸಿಯಾಗಿ ಉಡಿಸ್ಕೋಬೋದು.
ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಹೇಗೆ ಇಷ್ಟು ಸುಂದರವಾಗಿ ಸೀರೆನ ಉಡ್ಸಿದೀನಿ ಅನ್ನೋದನ್ನ ನೋಡಿದೀರಾ. ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿಗೆ ಹೀಗೆ ಸುಂದರವಾಗಿ ಈಸಿಯಾಗಿ ಸೀರೆಯನ್ನ ಉಡಿಸ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ಡೀಟೇಲಿಂಗ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.